ರಾಜ್ಯ ಗೃಹ ಸಚಿವ ಪರಮೇಶ್ವರ್ ಅವರು ಅದು ಯಾವಾಗ ಬಿಜೆಪಿ ಬುಲ್ಡೋಸರ್ ಪಾಠವನ್ನ ಕಲ್ತ್ಕೊಂಡ್ರು? ಕೆಲ ಕಾಂಗ್ರೆಸ್ ನಾಯಕರಲ್ಲಿನ ಈ ಬಿಜೆಪಿ ಮನಸ್ಥಿತಿ ಅಂತರ್ಗತವಾಗಿಯೇ ಇದ್ದದ ಅಥವಾ ಹೊಸ ರುಚಿ ಪ್ರಯೋಗಿಸಿ ನೋಡುವಂತ ಒಂದು ಪ್ರಯತ್ನನ? ಕಾಂಗ್ರೆಸ್ ಬದುಕಿರೋದೇ ಮೂರು ಮತ್ತೊಂದು ರಾಜ್ಯಗಳಲ್ಲಿ ಅನ್ನುವಂಥ ಒಂದು ದಯನೀಯ ಸ್ಥಿತಿ ಇರುವಾಗ ಕಾಂಗ್ರೆಸ್ ನಾಯಕರ ಇಂಥ ಹೇಳಿಕೆಗಳು ಪಕ್ಷವನ್ನ ಎಲ್ಲಿ ಕೊಂಡೊಯ್ಯಲಿವೆ? ಅಲ್ಲಿ ರಾಹುಲ್ ಗಾಂಧಿ ಅವರು ಬಿಜೆಪಿಯವರು ಮತ್ತೆ ಸಂಘಿಗಳ ವಿರುದ್ಧ ದಿನನಿತ್ಯ ಹೋರಾಡ್ತಾ ಇರುವಾಗ ಇಲ್ಲಿ ಅವ್ರದೇ ಪಕ್ಷದ ಜನ ಬಿಜೆಪಿ ಫಾಲೋವರ್ಗಳಾಗೆ ಯಾಕೆ ಆಡ್ತಾ ಇದ್ದಾರೆ? ರಾಜ್ಯದಲ್ಲಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಬುಲ್ಡೋಸರ್ ಹೇಳಿಕೆ ಈಗ ಸದ್ದು ಮಾಡ್ತಾ ಇದೆ. ರಾಷ್ಟ್ರೀಯ ನಾಯಕರು ಕೂಡ ಆಘಾತಕ್ಕೊಳಗಾಗೋ ಹಾಗೆ ಕಾಂಗ್ರೆಸ್ ಸರ್ಕಾರದ ಗೃಹ ಸಚಿವರೊಬ್ಬರು ಬಿಜೆಪಿಯವರ ಬುಲ್ಡೋಸರ್ ಎರವಲು ಪಡೆದು ತಾವೇನ್ ಕಮ್ಮಿ ಇಲ್ಲ ಅಂತ ತೋರ್ಸೋದಿಕ್ ಹೊರಟಿರೋ ಹಾಗಿದೆ ಇದು. ರಾಜ್ಯ ಗೃಹ ಸಚಿವ ಪರಮೇಶ್ವರ್ ವಿಧಾನ ಪರಿಷತ್ ಅಧಿವೇಶನದಲ್ಲಿ ಈ ಬುಲ್ಡೋಸರ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಡ್ರಗ್ಸ್ ಪಿಡುಗಿನ ವಿರುದ್ಧ ಸರ್ಕಾರದ್ದು ಶೂನ್ಯ ಸಹಿಷ್ಣುತೆ ನೀತಿ ಅಂತ ಹೇಳುವವರು ಡ್ರಗ್ ಪೆಡ್ಲರ್ಗಳಿಗೆ ಬಾಡಿಗೆಗೆ ನೀಡಿರುವಂತಹ ಮನೆಗಳ ಮೇಲೆ ಬುಲ್ಡೋಸರ್ ಹರಿಸುವಂತಹ ಒಂದು ಕಠಿಣ ಕ್ರಮಗಳಿಗೂ ಕೂಡ ಸರ್ಕಾರ ಸಿದ್ಧ ಇದೆ ಅಂತ ಅವ್ರು ಹೇಳಿದ್ದಾರೆ. ಮಾದಕ ದ್ರವ್ಯ ಮಾರಾಟದಲ್ಲಿ ತೊಡಗಿರುವವರ ಚಲನವಲನಗಳ ಮೇಲೆ ನಿಗಾ ಇಡಲಾಗಿದೆ. ಅವರಿಗೆ ಮನೆಗಳನ್ನ ಬಾಡಿಗೆ ನೀಡಿರುವಂತಹ ಮನೆ ಮಾಲೀಕರನ್ನು ಕೂಡ ಗುರುತಿಸಲಾಗಿದೆ. ಇತ್ತೀಚೆಗೆ ಇಂಥ ಮನೆಗಳನ್ನ ಬುಲ್ಡೋಸರ್ ಕಾರ್ಯಾಚರಣೆಯಲ್ಲಿ ಕೆಡುವ ಹಂತಕ್ಕೂ ಕೂಡ ಸರ್ಕಾರ ಹೋಗಿದೆ ಅಂತ ಅವ್ರು ಹೇಳಿದ್ದಾರೆ.
ಇಷ್ಟಾದರೂ ಕೂಡ ನಾವು ಭಾಳ ಪ್ರತಿನಿತ್ಯ ಅವ್ರು ಎಲ್ಲೆಲ್ಲಿದ್ದಾರೆ, ಅವರು ಯಾರ ಮನೆ ಬಾಡಿಗೆ ಕೊಟ್ಟಿದ್ರೆ ಮನೆ ಬಾಡಿಗೆಯವನನ್ನು ಹಿಡ್ಕೊಂಡಿದ್ದೀವಿ. ಇತ್ತೀಚೆಗೆ ಆ ಬಾಡಿಗೆ ಮನೆ ಕೊಟ್ಟಿರೋನ್ನ ಬಾಡಿಗೆ ಮನೆಯನ್ನೇ ನಾವು ಹೊಡೆದಾಕ್ತೀವಿ ಅನ್ನೋವರೆಗೂ ಹೋಗಿದ್ದೇವೆ. ಭಾಳ ಕಠಿಣವಾದಂಥ ಕ್ರಮವನ್ನು ಈ ಡ್ರಗ್ಸ್ ವಿಚಾರದಲ್ಲಿ ನಾವು ತೆಗೆದುಕೊಳ್ತಾ ಇದ್ದೇವೆ. ಆಮೇಲೆ ಸೀಸ್ ಮಾಡಿರೋದು ಸಾವಿರಾರು ಕೋಟಿ ರೂಪಾಯಿ ಇದೆ. ಸಣ್ಣ ಪುಟ್ಟದ್ದಾದರೆ ಏನೋ ಪರವಾಗಿಲ್ಲ, ಸಾವಿರಾರು ಕೋಟಿ. ಇಲ್ಲಿ ದಾಬಸ್ಪೇಟೆ ಹತ್ರ ಒಂದು ಇನ್ಸಿನರೇಟರ್ ಇದೆ, ನಾನೇ ಖುದ್ದಾಗಿ ಹೋಗಿ ಸುಟ್ಟು ಹಾಕಿದ್ದೀನಿ. ಕಳೆದ ವರ್ಷ ಸುಮಾರು 150 200 ಕೋಟಿ 200 kg 200 ಕೋಟಿ ರೂಪಾಯಿದು ಡ್ರಗ್ಸನ್ನು ನಾವು ಸುಟ್ಟಾಕಿದ್ವಿ.
ರಾಜ್ಯದಲ್ಲಿನ ಸಿಎಂ ಕುರ್ಚಿ ಕಿತ್ತಾಟದ ಪ್ರಹಸನದಲ್ಲಿ ಆಗೀಗ ಪ್ರವೇಶಿಸಿ ಮಾತನಾಡಿ ಹೋಗ್ತಾ ಇರುವಂತಹ ನಾಯಕರಲ್ಲಿ ಒಬ್ಬರಾದಂತಹ ಪರಮೇಶ್ವರ್ ಅವರು ಸಿಎಂ ರೇಸ್ನಲ್ಲಿ ತಾವು ಕೂಡ ಇರುವಂತಹ ಸೂಚನೆಯನ್ನು ಹಲವಾರು ಬಾರಿ ಕೊಟ್ಟಿದ್ದಿದೆ. ಇರ್ಲಿ, ಅದ್ರಲ್ಲಿ ತಪ್ಪೇನೂ ಇಲ್ಲ. ಆದ್ರೆ ಸಿಎಂ ಆಗುವಂತ ಹುಮ್ಮಸ್ಸಿನಲ್ಲಿರುವಂತಹ ನಾಯಕರೊಬ್ರು ತಾವು ಕಾಂಗ್ರೆಸ್ಸಿಗ ಅನ್ನೋದನ್ನೇ ಮರೆತು ಬಿಟ್ಟು ಯಾಕೆ ಬಿಜೆಪಿಯ ಬುಲ್ಡೋಸರ್ ಮೊರೆ ಹೋದ್ರು ಅನ್ನೋದೇ ಪ್ರಶ್ನೆ ಈಗ. ಈ ಹೇಳಿಕೆ ಬಾಯಿ ತಪ್ಪಿನಿಂದ ಬಂದಿದಂತೂ ಅಲ್ಲ ಇದು. ರಾಷ್ಟ್ರ ಮಟ್ಟದಲ್ಲಿ ಬಿಜೆಪಿ ಸರ್ಕಾರಗಳ ಬುಲ್ಡೋಸರ್ ನ್ಯಾಯದ ವಿಚಾರ ವ್ಯಾಪಕವಾಗಿ ಚರ್ಚೆ ಆಗ್ತಾ ಇರುವಾಗ, ಕಾಂಗ್ರೆಸ್ ಸೇರಿದ ಹಾಗೆ ವಿಪಕ್ಷಗಳು ಅದರ ವಿರುದ್ಧ ತೀವ್ರ ಆಕ್ರೋಶವನ್ನು ವ್ಯಕ್ತಪಡಿಸ್ತಾನೆ ಇರುವಾಗ, ಅದೇ ಕಾಂಗ್ರೆಸ್ ಸರ್ಕಾರದ ಗೃಹ ಮಂತ್ರಿ ಬುಲ್ಡೋಸರ್ ಅನ್ನ ಬಳಸಿ ಮನೆ ಧ್ವಂಸ ಮಾಡುವಂತ ಮಾತಾಡ್ತಾ ಇರೋದು ಆಘಾತಕಾರಿ ಇದು. ಮಾದಕ ದ್ರವ್ಯ ಸಂಬಂಧಿತ ಅಪರಾಧಗಳನ್ನ ನಿಯಂತ್ರಿಸೋದಕ್ಕೆ ಪೊಲೀಸ್ ಇಲಾಖೆಗೆ ಸಂಪೂರ್ಣ ಸ್ವಾತಂತ್ರ್ಯವನ್ನ ನೀಡಲಾಗಿದೆ ಅಂತ ಅವರು ಹೇಳಿದ್ದಾರೆ. ಈ ಸಂಪೂರ್ಣ ಸ್ವಾತಂತ್ರ್ಯದಲ್ಲಿ ಬುಲ್ಡೋಸರ್ ಬಳಕೆಗೂ ಕೂಡ ಆಗ್ಲೇ ಸೂಚನೆಯನ್ನ ನೀಡಿಬಿಟ್ಟಿರಬಹುದಾ ಅನ್ನುವಂಥ ಒಂದು ಅನುಮಾನ ಬರೋ ಹಾಗೆ ಅವ್ರ ಹೇಳಿಕೆ ಇದೆ.
ಅವ್ರ ಹೇಳಿಕೆ ಒಂದ್ ರೀತಿಯಲ್ಲಿ ಅಗತ್ಯ ಬಿದ್ರೆ ಕಾಂಗ್ರೆಸ್ ಸರ್ಕಾರ ಬಿಜೆಪಿ ಸರ್ಕಾರದ ತರ ನಡೆದುಕೊಳ್ಳೋದಿಕ್ಕೂ ಕೂಡ ತಯಾರು ಅನ್ನೋ ಹಾಗಿದೆ. ಈಗ ಪರಮೇಶ್ವರ್ ಅವ್ರ ಹೇಳಿಕೆ ಪಕ್ಷದ ರಾಷ್ಟ್ರೀಯ ನಾಯಕರಿಗೇನೆ ಆಘಾತ ಉಂಟು ಮಾಡಿದೆ. ಅವ್ರ ಹೇಳಿಕೆಯನ್ನ ಕಾಂಗ್ರೆಸ್ ಹಿರಿಯ ನಾಯಕ ಮಾಜಿ ಕೇಂದ್ರ ಸಚಿವ ಪಿ ಚಿದಂಬರಂ ಅವರು ಟೀಕೆ ಮಾಡಿದ್ದಾರೆ. ಇಂಥ ಹೇಳಿಕೆಗಳಿಂದ ಗಾಬರಿಗೊಂಡಿದ್ದೀನಿ ಅಂತ ಚಿದಂಬರಂ ಅವರು ಹೇಳಿದ್ದಾರೆ. ಡ್ರಗ್ ಪೆಡ್ಲರ್ಗಳ ಮನೆಗಳು, ಅವರಿಗೆ ಬಾಡಿಗೆ ಕೊಡಲಾದಂತಹ ಮನೆಗಳನ್ನ ಬುಲ್ಡೋಸರ್ ಬಳಸಿ ಕೆಡವೋದಿಕ್ಕೂ ಸರ್ಕಾರ ರೆಡಿ ಇದೆ ಅಂತ ಹೇಳಿರೋದು ಪಕ್ಷವನ್ನೇ ಕಂಗೆಡಿಸಿದೆ ಅನ್ನೋದಕ್ಕೆ ಚಿದಂಬರಂ ಅವರ ಹೇಳಿಕೆನೇ ಸಾಕ್ಷಿ. ಇಲ್ಲಿ ರಾಜ್ಯ ಸರ್ಕಾರ ಡ್ರಗ್ ಪೆಡ್ಲರ್ಗಳ ವಿರುದ್ಧ ಪ್ರತಿದಿನ ಕಠಿಣ ಕ್ರಮವನ್ನ ಕೈಗೊಳ್ತಾ ಇದೆ. ಅಧಿಕಾರಿಗಳು ಅಪರಾಧಿಗಳನ್ನ ಪತ್ತೆ ಹಚ್ಚುತ್ತಾ ಇದ್ದಾರೆ. ಅವರಿಗೆ ಮನೆಗಳನ್ನ ಬಾಡಿಗೆಗೆ ನೀಡುವವರ ವಿರುದ್ಧ ಕೂಡ ಕ್ರಮವನ್ನ ಕೈಗೊಳ್ತಾ ಇದ್ದಾರೆ. ಅದು ಮಾತ್ರ ಅಲ್ಲದೆ ಆರೋಪಿಗಳ ಮನೆಗಳನ್ನ ಕೆಡವೋದಿಕ್ಕೂ ಕೂಡ ಯೋಜಿಸ್ತಾ ಇದ್ದಾರೆ ಅಂತ ಪರಮೇಶ್ವರ್ ಅವರು ಹೇಳಿರೋದಕ್ಕೆ ಚಿದಂಬರಂ ಅವರು ತೀಕ್ಷ್ಣವಾಗಿ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ವರದಿ ತಪ್ಪಾಗಿದೆ ಅಂತ ನಾನು ಭಾವಿಸ್ತೀನಿ ಅಂತ ಅವರು ತಮ್ಮನ್ನ ತಾವೇ ಸಮಾಧಾನ ಮಾಡ್ಕೊಳ್ಳೋದಿಕ್ಕೂ ಕೂಡ ಅವ್ರು ನೋಡ್ದಾಗಿದೆ. ಆರೋಪಿಗಳ ಮನೆಗಳನ್ನ ಸರಿಯಾದ ಪ್ರಕ್ರಿಯೆ ಇಲ್ಲದೇನೆ ಧ್ವಂಸಗೊಳಿಸೋದು ಕಾನೂನು ಬಾಹಿರ ಮತ್ತೆ ಅದು ಆರೋಪಿಗಳ ಕುಟುಂಬದ ಇತರ ಸದಸ್ಯರ ಹಕ್ಕುಗಳ ಉಲ್ಲಂಘನೆ ಆಗುತ್ತೆ ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ ಅಂತ ಚಿದಂಬರಂ ಅವರು ನೆನಪಿಸಿದ್ದಾರೆ. ಇಲ್ಲಿ ಉತ್ತರ ಪ್ರದೇಶ ಸರ್ಕಾರ ಅಳವಡಿಸಿಕೊಂಡಿರುವಂತಹ ಈ ಬುಲ್ಡೋಸರ್ ನ್ಯಾಯವನ್ನ ಕಾಂಗ್ರೆಸ್ ಪಕ್ಷ ನಿರಂತರವಾಗಿ ವಿರೋಧ ಮಾಡ್ತಾ ಇದೆ. ಹೀಗಿರುವಾಗ ಕರ್ನಾಟಕದಂತಹ ಕಾಂಗ್ರೆಸ್ ಆಡಳಿತ ಇರುವಂತಹ ರಾಜ್ಯ ಉತ್ತರ ಪ್ರದೇಶದ ಅಕ್ರಮ ಹಾದಿಯಲ್ಲಿ ಸಾಗಬಾರದು ಅಂತ ಚಿದಂಬರಂ ಅವರು ತಮ್ಮ ಎಕ್ಸ್ ಪೋಸ್ಟ್ ನಲ್ಲಿ ಎಚ್ಚರಿಕೆಯನ್ನ ನೀಡಿದ್ದಾರೆ. ಕಾಂಗ್ರೆಸ್ಗೆ ಎಲ್ಲವನ್ನ ಕಳೆದುಕೊಂಡು ಕೂತಾಗಿರುವಾಗ, ಅದರ ರಾಜಕೀಯ ದಯನೀಯ ಘಟ್ಟದಲ್ಲಿರುವಾಗ ಅದರ ಕೆಲ ನಾಯಕರು ಈ ರೀತಿ ಹೇಳಿಕೆಯನ್ನ ನೀಡ್ತಾ ಇರೋದನ್ನ ನೋಡಿದ್ರೆ ಪಕ್ಷವನ್ನ ಇವರೆಲ್ಲ ಸೇರ್ಕೊಂಡು ಇನ್ಯಾವ ಹಂತಕ್ಕೆ ಒಯ್ಯಲಿದ್ದಾರೆ ಅಂತ ಅನ್ಸುತ್ತೆ. ಒಂದ್ ಕಡೆಗೆ ಕುರ್ಚಿ ಕಿತ್ತಾಟ ಜೋರಾಗಿ ಅಧಿಕಾರದಲ್ಲಿರುವಂತಹ ಮೂರೇ ರಾಜ್ಯಗಳಲ್ಲಿ ಇರೋದನ್ನು ಕಳೆದುಕೊಳ್ಳಲಿದೆಯಾ ಅನ್ನುವಂಥ ಒಂದು ಸ್ಥಿತಿ ಈಗ ಕಾಂಗ್ರೆಸ್ನದ್ದಾಗಿದೆ. ಹೀಗಿರುವಾಗ ಆ ಪಕ್ಷದ ಸರ್ಕಾರ ಒಂದರ ಗೃಹ ಮಂತ್ರಿ ಯಾಕೆ ಬಿಜೆಪಿ ಸರ್ಕಾರದ ಮಂತ್ರಿ ಹೇಗೆ ಮಾತಾಡಿದ್ರು? ಬಿಜೆಪಿಯನ್ನ ರಾಹುಲ್ ಗಾಂಧಿ ಅವರಿಗಿಂತನೂ ಕಟುವಾಗಿ ವಿಮರ್ಶಿಸಬಲ್ಲಂತ ಛಾತಿ ಇರುವಂತಹ ಕರ್ನಾಟಕ ಸಿಎಂ ಸಿದ್ದರಾಮಯ್ಯ ಅವರು ಯಾಕೆ ಪರಮೇಶ್ವರ್ ಅವರ ಹೇಳಿಕೆಯನ್ನ ಗಂಭೀರವಾಗಿ ತೆಗೆದುಕೊಂಡಿಲ್ಲ? ಈ ಬುಲ್ಡೋಸರ್ ಹೇಳಿಕೆ ತಮ್ಮ ಸಂಪುಟದ ಹಿರಿಯ ಮಂತ್ರಿಯಿಂದ ಬರ್ತಾ ಇದ್ದ ಹಾಗೆ ಸಿದ್ದರಾಮಯ್ಯ ಅವರು ಯಾಕೆ ಎಚ್ಚರಿಸದೇನೆ ಉಳಿದಿದ್ದಾರೆ? ದೆಹಲಿಯಿಂದ ಚಿದಂಬರಂ ಅವರು ಇದಕ್ಕೆ ಪ್ರತಿಕ್ರಿಯೆಯನ್ನ ಕೊಡ್ತಾ ಇರುವಾಗ ಡಿಸಿಎಂ ಸಿಎಂ ಇಬ್ರು ಕೂಡ ಕುರ್ಚಿ ಕಿತ್ತಾಟದಲ್ಲಿ ಮೈಮರೆತಿದ್ದಾರಾ? ಅಷ್ಟಕ್ಕೂ ಕಾಂಗ್ರೆಸ್ ನಾಯಕರು ಆಗೀಗ ಈ ರೀತಿ ಯಾಕೆ ಆಡ್ತಾ ಇರ್ತಾರೆ? ಕೆಲ ತಿಂಗಳುಗಳ ಹಿಂದೆ ದಲಿತ ಸಮುದಾಯದ ಕಾಂಗ್ರೆಸ್ ಶಾಸಕಿ ನಯನಾ ಮೋಟಮ್ ಅವರು ಸಂಘ ಪರಿವಾರದವ್ರ ವೇದಿಕೆಯಲ್ಲಿ ಕಾಣಿಸ್ಕೊಂಡು ತನ್ನನ್ನ ಈ ಕಾರ್ಯಕ್ರಮದಲ್ಲಿ ಪಕ್ಷಾತೀತವಾಗಿ ನೋಡ್ಬೇಕು ಅಂತ ಸ್ವತಃ ಸಮರ್ಥನೆಯನ್ನ ಮಾಡ್ಕೊಂಡಿದ್ರು. ಆ ರೀತಿ ಹೇಳಿಕೆಯನ್ನ ಕೊಡುವಾಗ ಅವರು ಕೇಸರಿ ಶಾಲನ್ನ ಹೊದ್ಕೊಂಡಿದ್ರು.
ಇವತ್ತು ನಾನು ಕೇಸರಿ ಶಾಲ್ ಹಾಕೊಂಡ್ ಬಂದಿದ್ದೀನಿ. ನನ್ನ ಜೊತೆ ನನ್ನ ಸುಮಾರು ಜನ ಕಾರ್ಯಕರ್ತರು ಬಂದಿದ್ದಾರೆ. ಏನು ನಾನು ನದಿ ಅಂದ್ರೆ ಕಾಂಗ್ರೆಸ್, ದಡ ಅಂದ್ರೆ ಬಿಜೆಪಿನ ಅಂತ. ಸೊ ನಾನು ಇಲ್ಲಿ ಬಂದಿರೋದು ಗಣಪತಿಗೋಸ್ಕರ. ನಾನು ಇಲ್ಲಿ ಬಂದಿರೋದು ನಾನು ಇಲ್ಲಿ ಬಂದಿರೋದು ನನ್ನ ಧರ್ಮಕ್ಕೋಸ್ಕರ. ಯಾಕಂದ್ರೆ ನಾವೆಲ್ಲ ನನಗೆ ಇವತ್ತು ಹಿಂದೂ ಆಗಿ, ದಲಿತೆ ಆಗಿ, ಮಹಿಳೆ ಆಗಿ ಇವನ್ ಹುಟ್ಟಿಸಿದಾನೆ, ಮೂಡಿಗೆರೆಯಲ್ಲಿ ಹುಟ್ಟಿಸಿದಾನೆ ಅಲ್ವಾ? ಸೊ ಅದಾಗಿ ನಾನು ಹುಟ್ಟಿರೋದ್ರಿಂದ ನಾನು ಆ ಒಂದು ಅಸ್ತಿತ್ವದಿಂದ ನಾನು ಇವತ್ತು ಇಲ್ಲಿ ಬಂದಿದ್ದೀನಿ. ಸೊ ನಾನು ಇವತ್ತು ಶಾಸಕಿ, ಪಕ್ಷ ಪ್ರತಿನಿಧಿಸೋದು ಆಮೇಲೆ, ಫಸ್ಟ್ ನಾನು ಜವಾಬ್ದಾರಿ ಸ್ಥಾನದಲ್ಲಿ ಇವತ್ತು ಕಾರ್ಯಾಧ್ಯಕ್ಷ ಆಗಿ ನಾನು ನಿಮ್ ಮುಂದೆ ಬಂದಿದ್ದೀನಿ. ಸೊ ಯಾರಿಗೂ ಈ ಪ್ರಶ್ನೆ ಮೂಡ್ ಬರಬಾರ್ದು, ಯಾವ ಪಕ್ಷದವರಿಗೂ ಮೂಡ್ ಬರಬಾರ್ದು. ನಾಳೆ ನಾನು ಬಿಜೆಪಿಲಿ ಬರ್ತೀನೋ, ಕಾಂಗ್ರೆಸ್ ಅಲ್ಲಿ ಉಳಿತೀನೋ, ಅಥವಾ SDPIಗೆ ಹೋಗ್ತೀನೋ, ಅಥವಾ BSPಗೆ ಹೋಗ್ತೀನೋ, ಆ ಪ್ರಶ್ನೆಗೆ ಉತ್ತರ ಇನ್ 3 ವರ್ಷ ಕಾಯೋಣ, ಅದಾದ್ಮೇಲೆ ನೋಡೋಣ. ಬಟ್ ಆದ್ರೆ ಇವತ್ತು ನಾನು ಕಾಂಗ್ರೆಸ್ ಪಕ್ಷದ ಶಾಸಕಿಯಾಗಿ ಇವತ್ತು ನಾನು ಇಲ್ಲಿ ನಿಂತಿದ್ದೇನೆ.
ದಲಿತೆಯಾಗಿ, ಮಹಿಳೆಯಾಗಿ ಅಂತ ಮೂಡಿಗೆರೆಯಲ್ಲಿನ ತಮ್ಮ ಅಸ್ಮಿತೆಯ ಬಗ್ಗೆ ಹೇಳಿದ ಅವರು ದಲಿತರನ್ನ ಮಹಿಳೆಯರನ್ನ ಬದಿಗಿಟ್ಟು ನೋಡುವವ್ರ ಜೊತೆಗೆ ಹೋಗಿ ನಿಂತದ್ದನ್ನ ಹೇಗಾದ್ರೂ ಸಮರ್ಥಿಸಿಕೊಂಡ್ರು ಅನ್ನೋದು ಅರ್ಥನೇ ಆಗ್ಲಿಲ್ಲ. ಕುಂಭಮೇಳದ ಹೊತ್ತಿನಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಇಡೀ ಕಾಂಗ್ರೆಸ್ ಅದರ ವಿರುದ್ಧ ನಿಲುವನ್ನ ತಳೆದಿದ್ದಾಗ DK Shivakumar ಅವರು ಕುಂಭಮೇಳಕ್ಕೆ ಹೋಗಿ ಕುಂಭವನ್ನ ಹಾಡಿ ಹೊಗಳಿದ್ರು. ಆಗ್ಲೂ ಕೂಡ ಕಾಂಗ್ರೆಸ್ ಒಳಗೆ ಒಂದ್ ರೀತಿ ವಿಚಿತ್ರ ತಳಮಳ ಕಾಣಿಸ್ಕೊಳ್ತು. ಇಡೀ ಕಾಂಗ್ರೆಸ್ ಕುಂಭದಲ್ಲಿನ ಹಲವು ವಿಷಯಗಳ ಬಗ್ಗೆ ಪ್ರಶ್ನೆಗಳನ್ನ ಎತ್ತಿದಾಗ DK Shivakumar ಅದನ್ನ ಹಾಡಿ ಹೊಗಳಿದ್ರು. ಅವರು ಸದಾವತ್ಸಲೆ ಮಾತೃಭೂಮಿ ಅಂತ ಸದನದಲ್ಲಿ ಹೇಳಿದಾಗ್ಲೂ ಕೂಡ ಮತ್ತೊಮ್ಮೆ ಅಂಥದೇ ಮುಜುಗರ ಕಾಂಗ್ರೆಸ್ಗಾಗಿತ್ತು.
ಸದಾ ವತ್ಸಲೆ ಮಾತೃಭೂಮಿ, ತ್ವಯಾ ಹಿಂದೂ ಭೂಮಿ ಸುಗಂ ವರ್ಧಿತೋಹಂ.
ಅಧ್ಯಕ್ಷರೇ.
ಒಂದು ಪಕ್ಷ ಈ ದೇಶದ ಪ್ರಜಾಸತ್ತಾತ್ಮಕ ಮೌಲ್ಯವನ್ನ ನಾಶ ಮಾಡ್ತಾ ಇರುವಂತಹ ಶಕ್ತಿಗಳ ವಿರುದ್ಧ ತನ್ನದೇ ನೆಲೆಯಲ್ಲಿ ಹೋರಾಡ್ತಾ ಇರುವಾಗ ಅದ್ರ ಕೆಲ ನಾಯಕರು ಸಾರ್ವಜನಿಕವಾಗಿ ನಡೆದುಕೊಳ್ತಾ ಇರುವಂತಹ ರೀತಿ ಆ ಪಕ್ಷವನ್ನ ಮುಜುಗರಕ್ಕೀಡು ಮಾಡುವ ಮಟ್ಟಕ್ಕೆ ಹೋಗೋದ್ರ ಬಗ್ಗೆ ಇಲ್ಲಿ ಪ್ರಶ್ನೆ ಏಳುತ್ತೆ. ಸಂಸತ್ತಿನಲ್ಲಿ ರಾಹುಲ್ ಗಾಂಧಿ ಅವರು ಇಡೀ ಬಿಜೆಪಿ ಸರ್ಕಾರದ ವಿರುದ್ಧ ಗುಡುಕ್ತಾ ಇದ್ರೆ, ಅದ್ರ ಸಂಘಿ ಮನಸ್ಥಿತಿಯ ಬಗ್ಗೆ ಟೀಕೆ ಮಾಡ್ತಾ ಇದ್ರೆ, ಅವ್ರದೇ ಪಕ್ಷದ ನಾಯಕರು ಇಲ್ಲಿ ಈ ರೀತಿ ವಿವೇಚನೆಯನ್ನ ಕಳೆದುಕೊಂಡವರಾಗಿ ಆಡ್ತಾ ಇರ್ತಾರೆ. ಮತ್ತೆ ಆ ರೀತಿ ಆಡೋ ಮೂಲಕ ಅವ್ರು ಆಗೀಗ ಬಿಜೆಪಿಯ ಸಂಭ್ರಮಕ್ಕೂ ಕೂಡ ಕಾರಣ ಆಗ್ತಾರೆ. ಈಗ ಪರಮೇಶ್ವರ್ ಅವರ ಈ ಬುಲ್ಡೋಸರ್ ಹೇಳಿಕೆಯಿಂದ ಕೂಡ ಬಿಜೆಪಿ ತನ್ನ ಬೆನ್ನನ್ನ ತಾನೇ ತಟ್ಕೊಂಡಿರ್ಬಹುದೇನೋ. ವೀಕ್ಷಕರ, ಕುರಿತು ನೀವೇನ್ ಹೇಳ್ತೀರಿ, ನಿಮ್ಗೇನ್ ಅನ್ಸುತ್ತೆ? ಅದನ್ನ ಈ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ.